Sarakāri adhikārigaḷinda kannaḍakke drōha..! Pan̄cāyati mēle marāṭhi bōrḍ. Maṅgasūḷi grāma pan̄cāyati mēle marāṭhiyalli bōrḍa. Karnāṭaka rājyadalli adhikārigaḷinda kannaḍakke mōsa gottiddu, nōḍiyū sum'manāgiddāre tā.Paṁ i'ō., Athaṇi: Beḷagāvi jilleya kāgavāḍa matakṣētrada maṅgasūḷi grāma pan̄cāyati bōrḍa marāṭhiyalli hākiddu adhikārigaḷu kannaḍakke bageda drōha endu jaya karnāṭaka saṅghaṭane vatiyinda ārōpisi ninne pratibhaṭane māḍi, bōrḍ tegeyuvante sūcisalāgide.
ಸರ, ನಾವು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಇವತ್ತು ಮಂಗಸೂಳಿ ಬಂದಿರೋ ಪ್ರಯುಕ್ತವಾಗಿ ಪಂಚಾಯತಿ ಸಿಬ್ಬಂದಿಗಳಿಗೆ ನಾವು ಇವತ್ತು ಒಂದು ಅವ್ರಿಗೆ ಏನು ವಿನಂತಿ ಮಾಡತ್ತಿದ್ದೀವಿ ಅಂದ್ರೆ, ಇದು ಕರ್ನಾಟಕದಲ್ಲಿ ನೀವು ಇದ್ರೆ ನಾವು ಇದೀವಿ. ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಟ್ಯಾಕ್ಸ್ ದುಡ್ಡಿನಲ್ಲಿ ನೀವು ಮರಾಠಿ ಬೋರ್ಡ್ ಅನ್ನು ಹಾಕ್ತಾ ಇದ್ರೆ ಅದಕ್ಕೆ ಕನ್ನಡಿಗನಾಗಿ ನನ್ನ ವಿರೋಧ ಇದೆ, ನಮ್ಮ ಸಂಘಟನೆ ವಿರೋಧ ಇದೆ, ಇಲ್ಲಿ ಕನ್ನಡಿಗರ ಪ್ರತಿಯೊಬ್ಬರು ವಿರೋಧ ಇದೆ ಸರ್ ಇದು. ಹಾಗಾಗಿ ನಾವು ವಿನಂತಿ ಏನ್ ಮಾಡ್ತಾ ಇದೀವಿ ಅಂದ್ರೆ, ಏನೋ ಅಚಾತುರ್ಯ ಆಗಿರಬಹುದು, ತೆಗೆದು ಹಾಕ್ರಿ ಸರ್. ಸರ್ ಅವರು PSI ಸಾಹೇಬರು ಮನವಿ ಮಾಡಿದ ಮೇರೆಗೆ ಶಾಂತ ರೀತಿಯಿಂದ ಎಲ್ಲನೂ ಹೇಳ್ತಾ ಇದೀವಿ ಸರ್. ನಾಳೆ ಅವ್ರು ತೆಗಿಸ್ತಾ ಅಂತ ಹೇಳಿದಾರೆ ಸರ್. ಒಂದ್ ವೇಳೆ ಆಗದೇ ಇದ್ರಂತಂದ್ರೆ ಅತ್ಯಂತ ಅತಿ ಶೀಘ್ರದಲ್ಲಿ ಮತ್ತೊಂದು ಸಲಕ್ಕೆ ನಾವು ಬಂದು ದಯವಿಟ್ಟು ನಿಮ್ಮ ಇಲಾಖೆಗೆ ಮತ್ತು ನಿಮ್ಮ ಎಲ್ಲಾ ಅಧಿಕಾರಿಗಳಿಗೆ ಮುತ್ತಿಗೆನ ಹಾಕ್ತೀವಿ ಅಂತ ಸರ್ 100% ಹೇಳ್ತಾ ಇದೀವಿ.
ಒಂದು ನಮಗೆ ತಮ್ಮ ಸಂಘಟನೆಯವರಿಗೆ ಒಂದು ರಿಕ್ವೆಸ್ಟ್. ಇದು ಪಂಚಾಯತಿ ಇಒ ಅವ್ರ ಅಂಡರ್ ಅಲ್ಲಿ ಬರ್ತದೆ, ತಮಗೂ ಗೊತ್ತೈತೆ. ಪಂಚಾಯತಿ ಇಒ ಆಫೀಸ್ ಅಥಣಿಯಲ್ಲಿ ಐತಿ. ಅವ್ರಿಗೂ ಒಂದು ತಾವು ಇವತ್ತ ಅಥವಾ ಸಾಧ್ಯ ಆದ್ರೆ ನಾಳೆ ಒಂದು ಲಿಖಿತವಾಗಿ ಮನವಿ ಕೊಡಿ.
ಸರ್, ಅಲ್ಲಲ್ಲ, ಸರ್, ಒಂದ್ ಲೆಟರ್ ಸರ್, ಈಗ ಸರ್ ಹೇಳಿದ್ದು ತಪ್ಪಲ್ಲ. ಆದ್ರೆ ಏನ್ ಮಾಡುದು, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕನ್ನಡ ಬಳಸಬೇಕು, ಪ್ರತಿ ಬೋರ್ಡ್ ಮೇಲೆ ಕೊಡ್ಬೇಕು. ಸರ್ಕಾರದ ಸುತ್ತೋಲೆನೇ ಐತ್ರಿ. ಆದ್ರೂ ನಾವು ಅಧಿಕಾರಿಗಳಿಗೆ ಮನವಿ ಕೊಡ್ಬೇಕು, ಕೊಡೋಣ. ಅದು ನಮ್ಮ ದುರ್ದೈವ ಐತಿ, ಏನ್ ಪರವಾಗಿಲ್ಲ. ಸರ್ಕಾರದ ಸುತ್ತೋಲೆನ ಐತಿ ಸರ್, ಕನ್ನಡದಲ್ಲೇ ಇರ್ಬೇಕು ಅಂತೇಳಿ ಸರ್ ಅವ್ರು ಹೇಳತ್ತಾರ. ಅದು ನಮ್ ದುರ್ದೈವ. ನಾವು ಮನವಿ ಕೊಡೋಣ ಸರ್, ಮತ್ತೆ ಕಿಮ್ಮತ್ ಕೊಡೋಣ, ನಾಳೆ ಮನವಿ ಕೊಡೋಣ. ಆಗದೇ ಇದ್ರೆ ಮುಂದಿನ ಸಂದರ್ಭದಲ್ಲಿ ಮತ್ತೆ ಚರ್ಚೆ ಮಾಡ್ಕೊಂಡು ಮುಂದಿನ ಏನಾದ್ರು ಪ್ರಯತ್ನ ಮಾಡೋಣ ಸರ್. ಸರ್, ಒಳ್ಳೇದು ಮಾಡಿ ಸರ್.
ಟೈಮಿಂಗ್.